ವಯಸ್ಸು ತೊಂಬತ್ತೆಂಟಾದರೂ ಕುಂದದ ಉತ್ಸಾಹ. ನಿವೃತ್ತ ಜೀವನದಲ್ಲಿಯೂ ಯುವಕರನ್ನ ನಾಚಿಸುವಂತೆ ಕೆಲಸ ಮಾಡುತ್ತಿರುವ ಇವರು joe Gonsalves. ಮನೆಯಲ್ಲಿದ್ದು ಮನೆಯವರಿಂದಲೇ ಸೇವೆ ಮಾಡಿಸಿಕೊಳ್ಬೇಕಾದ ಈ ವಯಸ್ಸಲ್ಲಿ ಇವರು ರಸ್ತೆಗಿಳಿದು ಟ್ರಾಫಿಕ್ ನಿರ್ವಹಣೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಪೊಲೀಸ್ ಇಲಾಖೆಯ ಒಪ್ಪಿಗೆ ಪಡೆದು ದಿನಾಲೂ ಎರಡು ತಾಸು ಟ್ರಾಫಿಕ್ ನಿಯಂತ್ರಣ ಮಾಡುವುದಲ್ಲದೆ ಇವರು ವಾಹನ ಸವಾರರಿಗೆ ಸಂಚಾರಿ ನಿಯಮಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸುತ್ತಿದ್ದಾರೆ.
We've got a small squad. The small squad is trying to do the best. And it's my sincere hope in time to come, I'll be able to increase the number. And uh, as you know, I'm not that young anymore, but I hope to continue for a couple of years more. I may be too ambitious, but that is the objective that I've got in mind, to serve the city well, and that we have a traffic warden squad sufficiently big to control the traffic in Mangalore city with the cooperation, with the support, in collaboration, of course, with the police department. We can't do it alone. The police are fully with us. And I must tell you, I've received the full support from the police department. The present commissioner and I had a meeting some time ago, and he too has assured me that he is with me with regard to the squad that I've got.
Joe Gonsalves ಅವರು ಅಮೆರಿಕದಲ್ಲಿ ಉದ್ಯೋಗದಲ್ಲಿದ್ದು ನಿವೃತ್ತರಾದ ಮೇಲೆ ಮಂಗಳೂರಿಗೆ ಬಂದು Traffiic warden ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರಿಂದ ಪ್ರೇರಿತರಾಗಿ ಹಲವರು ರಿಟೈರ್ಡ್ ಲೈಫ್ ಎಂಜಾಯ್ ಮಾಡುವ ಬದಲು ತಮ್ಮಿಂದ ಸಮಾಜಕ್ಕೇನಾದರೂ ಉಪಯೋಗ ಆಗಬೇಕೆಂದು ದಿನಾಲೂ ಟ್ರಾಫಿಕ್ ನಿಯಂತ್ರಣದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ.
ಅವರ ಅವರ ಆ ಏಜಿಗೆ ಅವರು ಮಾಡುವಂಥ ಕೆಲಸ ಈಗಲೂ ನೀವೀಗ ನೋಡಿದ್ದೀರಿ, ಈಗಲೂ ಅವರು ಮಾಡುವಂಥ ಕೆಲಸ ಅದು ಬಹಳ ನಮಗೆ ಒಂದು ಅದ್ಭುತವಾಗಿ ಕಾಣ್ತದೆ. ಏಕೆಂದರೆ ಈಗ ಈ ಇದರಲ್ಲಿ ಯಾರು ಒಂದು ಬಂದು ಕೆಲಸ ಮಾಡುವವರಿಲ್ಲ ಈ ಈ ಏಜಲ್ಲಿ, ಆದರೆ ಸಹ ಅವರು ಬಂದು ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಾರೆ. ಹಾಗೆ ಅವರಿಗೆ ಕಮಿಷನರ್ ಫುಲ್ ಎಲ್ಲ ಸಪೋರ್ಟ್ ಕೊಡ್ತಾ ಇದ್ದಾರೆ.
ನೈಂಟಿ ಏಯ್ಟ್ ಇಯರ್ಸಲ್ಲಿ ಏಜಲ್ಲಿ ಇಷ್ಟು ಎನರ್ಜೆಟಿಕ್ ಕೆಲಸ ಮಾಡುವಾಗ ನಮಗೆ ಶೇಮ್ ಆಗ್ತದೆ. ಯಾಕೆ ನಾವು ಸಹ ಜಾಯಿನ್ ಮಾಡಿ ಒಂದು ನಮ್ಮದು ಬೂಸ್ಟ್ ಮಾಡ್ತಾರೆ ಅವರು, ಓಕೆ ಬನ್ನಿ ಬನ್ನಿ ಅಂತೆ. ಈಗ we are around eleven people, but going strong, hoping many more will join us.
ಈಗಿನ ಸಮಾಜದಲ್ಲಿ ಅದರಲ್ಲೂ ವಯೋವೃದ್ಧರಾಗಿಯೂ ಇಂತಹ ಸೇವೆ ಮಾಡುತ್ತಿರುವುದು ನಿಜಕ್ಕೂ ಸ್ಫೂರ್ತಿದಾಯಕ.